ಮಹಾತ್ಮ ಗಾಂಧೀಜಿಯವರ ಭಾಷಣದ ಮೂಲಕ ಸ್ವಾತಂತ್ರ್ಯ ಹೋರಾಟದ ಪ್ರಖರತೆಯನ್ನ ಹೆಚ್ಚಿಸಿದ್ದ ಈ ಸ್ಥಳ ದೇಶಭಕ್ತಿಯನ್ನ ಇಮ್ಮಡಿಗೊಳಿಸುತ್ತದೆ. ಸ್ವಾತಂತ್ರ್ಯ ಹೋರಾಟಗಾರರನ್ನ ಸ್ಮರಿಸುವುದರೊಂದಿಗೆ ಯುವಜನರಲ್ಲಿ ದೇಶಭಕ್ತಿ ಹೆಚ್ಚಿಸುವ ಈ ನೆಲ ಗಾಂಧಿ ಯಾತ್ರೆಗೆ ಸಾಕ್ಷಿಯಾಗಿದೆ. ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಸ್ವಾತಂತ್ರ್ಯ ಹೋರಾಟಗಾರರನ್ನ ಸ್ಮರಿಸಿಕೊಳ್ಳುವುದರೊಂದಿಗೆ ಯುವ ಜನರಲ್ಲಿ ದೇಶಭಕ್ತಿಯನ್ನ ಮೂಡಿಸುವ ನಿಟ್ಟಿನಲ್ಲಿ ಸತ್ಯಾಗ್ರಹ ಸ್ಮಾರಕ ಭವನವು ಅಂಕೋಲಾದಲ್ಲಿ ಸಾಕಾರಗೊಂಡಿದೆ. ಅಂದಿನ ಪ್ರಧಾನಮಂತ್ರಿ ಮುರಾರ್ಜಿ ದೇಸಾಯಿ ಹಾಗೂ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರ ಕಾಲಾವಧಿಯಲ್ಲಿ ಈ ಸ್ವಾತಂತ್ರ್ಯ ಸಂಗ್ರಾಮ ಭವನ ಅಂಕೋಲಾ ಬಸ್ ನಿಲ್ದಾಣ ಪಕ್ಕದಲ್ಲಿ ನಿರ್ಮಾಣಗೊಂಡಿದೆ. ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಈ ಭವನದಲ್ಲಿ ವಾಚನಾಲಯ, ಗ್ರಂಥಾಲಯ ಹಾಗೂ ಸಮುದಾಯ ಭವನವೂ ಇದೆ. ಅಲ್ಲದೆ ಭವನಕ್ಕೆ ಹೊಂದಿಕೊಂಡು ಸುಂದರವಾದ ಹೂದೋಟ ಇದ್ದು, ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ದಾಪುಗಾಲಿನ ಮೂರ್ತಿಯನ್ನ ನಿರ್ಮಿಸಲಾಗಿದೆ. ಅಲ್ಲದೆ ಪಕ್ಕದಲ್ಲಿ ಚಿಣ್ಣರ ಆಟದ ಮೈದಾನವೂ ಇದ್ದು, ನಿತ್ಯವೂ ನೂರಾರು ಜನರು ಸಂಜೆ ವೀಕ್ಷಿಸಿ ಆಹ್ಲಾದಕರವಾದ ವಾತಾವರಣದ ಸಂತಸವನ್ನ ಅನುಭವಿಸುತ್ತಾರೆ. ಸ್ವಾತಂತ್ರ್ಯ ಸಂಗ್ರಾಮ ಭವನವನ್ನು ಸಂಪರ್ಕಿಸುವ ರಸ್ತೆಯ ಮಗ್ಗುಲಿನಲ್ಲಿ ಗಾಂಧಿ ಕಟ್ಟೆ ಕೂಡ ಇದೆ. ಹರಿಜನೋದ್ಧಾರಕ ನಿಧಿ ಸಂಗ್ರಹಣೆಗೆಂದು ಬಂದಿದ್ದ ಮಹಾತ್ಮ ಗಾಂಧೀಜಿಯವರು ಈ ಕಟ್ಟೆಯಲ್ಲಿ ಭಾಷಣ ಮಾಡಿ ಹೋರಾಟದ ಪ್ರಖರತೆಯನ್ನ ಇನ್ನಷ್ಟು ಹೆಚ್ಚಿಸಿದ್ದರು. ಇಂತಹ ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನ ನೆನಪಿಸುವ ಈ ಸತ್ಯಾಗ್ರಹ ಸ್ಮಾರಕ ಭವನದ ಅಭಿವೃದ್ಧಿಗೆ ಇನ್ನಷ್ಟು ಕ್ರಮ ಕೈಗೊಳ್ಳಬೇಕಾಗಿದೆ.
ನೀವೇನು ಈ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನ ನೋಡ್ತಾ ಇದ್ದೀರಿ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿಯಾಗಿದ್ದಾಗ ಹಲವಾರು ಯೋಜನೆಗಳನ್ನು ಇಟ್ಟುಕೊಂಡು ಈ ಒಂದು ಸತ್ಯಾಗ್ರಹ ಸ್ಮಾರಕ ಭವನ ನಿರ್ಮಾಣಕ್ಕೆ ಒಂದು ಅಡಿಗಲನ್ನು ಅವರು ಹಾಕಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಅಂಕೋಲೆಯ ಹೆಸರು ಅತ್ಯಂತ ಪ್ರಸಿದ್ಧಿಯಾದದ್ದು. ಬಹಳ ರೋಚಕವಾಗಿರತಕ್ಕಂಥ ಒಂದು ಇತಿಹಾಸ ಅಂಕೋಲೆಯ ಸ್ವಾತಂತ್ರ್ಯ ಹೋರಾಟಕ್ಕೆ ಇದೆ. ಅದಕ್ಕಾಗಿ ಇದನ್ನ ಗುಜರಾತದಲ್ಲಿ ನಾವು ಹೇಗೆ ಬಾರ್ಡೋಲಿ ಅಂತೇವೆ, ಇದನ್ನು ಕರ್ನಾಟಕದ ಬಾರ್ಡೋಲಿ ಅಂತಾನೆ ಕರೀತೇವೆ. ತಮ್ಮನ್ನು ತಾವು ತೊಡಗಿಸಿಕೊಂಡಂಥದ್ದು. ಬಹುಶಃ ಈ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದ ಮಟ್ಟಿಗೆ ಹಲವಾರು ಕೃತಿಗಳು, ಲೇಖನಗಳು, ಗ್ರಂಥಗಳು ಬಂದಿವೆ. ನಮ್ಮ ಹಿಚ್ಕಡದ ಹಿರಿಯ ಕವಿಗಳು ಮತ್ತು ನಿವೃತ್ತ ಮುಖ್ಯಾಧ್ಯಾಪಕರಾದ ಶಾಂತಾರಾಮ ನಾಯಕ್ ಹಿಚ್ಕಡ್ ಅವರು ಸ್ವಾತಂತ್ರ್ಯ ಹೋರಾಟದ ಹೊರಳುನೋಟ, ಇದು ಜೆಂಡಾ ಕಟ್ಟೆ. ಗಾಂಧಿ ಇಲ್ಲಿ ಬಂದಿದ್ರು. ಗಾಂಧಿ ಇಲ್ಲಿ ಬಂದಾಗಲೇ ಅವರು ಸುಕ್ರು ಆಗಿರೋರ ಮನೆಗೆ ಹೋಗಿ ತಮ್ಮ ಒಂದು ಸಿಗ್ನೇಚರ್ ಹಾಕಿದಂತ ಒಂದು ದಾಖಲೆ ಇದೆ. ಮತ್ತು ಈ ನೆಲವನ್ನು ನಾವು ಗಾಂಧಿ ಮೈದಾನ ಅಂತೇವೆ, ಯಾಕಂದ್ರೆ ಇಲ್ಲಿ ಗಾಂಧಿ ಬಂದು ಹೋದಂತದ್ದು. ನೋಡಿ, ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹಲವು ಕಡೆಗಳಲ್ಲಿ ನೆಹರು ಮೈದಾನ ಇದೆ, ಶಾಸ್ತ್ರಿ ಸರ್ಕಲ್ ಅಂತ ಇದೆ ಕುಂದಾಪುರದಲ್ಲಿ, ಅದೇ ರೀತಿಯಲ್ಲಿ ನಮ್ಮ ಕುಮಟಾದಲ್ಲಿ ರಾಜೇಂದ್ರ ಪ್ರಸಾದ್ ಹಾಲ್ ಅಂತ ಇದೆ. ಅವರು ರಾಷ್ಟ್ರಪತಿ ಆಗಿದ್ದಾಗ ಬಂದಿದ್ರು. ಅಂದ್ರೆ ಇವೆಲ್ಲ ಅವರು ನಮ್ಮಿಂದ ಗತಿಸಿದರೂ ಸಹಿತ ಸದಾ ಸ್ಮರಿಸಿಕೊಳ್ಳಬೇಕಾದದ್ದು.
ಉಸಿರಿರುವ ತನಕ ಭಾರತೀಯನೆಂದು ಬೀಗು, ಕೊನೆಯುಸಿರೆಳೆಯುವಾಗಲೂ ವಂದೇ ಮಾತರಂ ಎಂದು ಕೂಗು ಎಂದು ಹೇಳುತ್ತಾ ಸಮಸ್ತ ಜನರಿಗೂ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ಕೋರುವವರು ಸಂಜಯ್ ನಂದ್ಯಾಳ್ಕರ್, ಉಪಾಧ್ಯಕ್ಷರು, ನಗರಸಭೆ ದಾಂಡೇಲಿ.
ನಮ್ಮ ರಾಷ್ಟ್ರಧ್ವಜ ಹಾರಾಡುತ್ತಿರುವುದು ಗಾಳಿಯಿಂದ ಅಲ್ಲ, ನಮ್ಮ ಹೆಮ್ಮೆಯ ಸೈನಿಕರ ಉಸಿರಿನಿಂದ. ಸರ್ವರಿಗೂ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಸರಸ್ವತಿ ರಜಪೂತ್, ಅಧ್ಯಕ್ಷರು, ನಗರಸಭೆ ದಾಂಡೇಲಿ. ದೇಶ ಕಟ್ಟುವ ಜವಾಬ್ದಾರಿ ಅರಿತ ಸ್ವಾತಂತ್ರ್ಯ ನಮ್ಮದಾಗಿರಲಿ ಎಂದು ಹಾರೈಸುತ್ತಾ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ಕೋರುವವರು ಸತ್ಯಾನಂದ್ ನಾಯ್ಕ್, ಅಧ್ಯಕ್ಷರು, ನಿಸರ್ಗ ಸೌಹಾರ್ದ ಸಹಕಾರಿ ನಿಯಮಿತ, ಅಂಕೋಲಾ. ಎಪ್ಪತ್ತೈದನೇ ಸ್ವಾತಂತ್ರ್ಯ ಆಗಲಿ ಅನನ್ಯ ಸಂಭ್ರಮದ ಉತ್ಸವ ಎಂದು ಹಾರೈಸುತ್ತಾ ಸಮಸ್ತ ಜನರಿಗೂ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಟಿಎಸ್ ಬಾಲಮಣಿ, ನಿರ್ದೇಶಕರು, ಶಿರಸಿ ಅರ್ಬನ್ ಬ್ಯಾಂಕ್, ಮಾಲಕರು, ಯೂನಿವರ್ಸಲ್ ಟಿವಿಎಸ್ ಶೋರೂಮ್, ದಾಂಡೇಲಿ.
ಎಪ್ಪತ್ತೈದನೇ ಸ್ವಾತಂತ್ರ್ಯ ಆಗಲಿ ಅನನ್ಯ ಸಂಭ್ರಮದ ಉತ್ಸವ ಎಂದು ಹಾರೈಸುತ್ತಾ ಸಮಸ್ತ ಜನರಿಗೂ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ವಸಂತ್ ನಾಯ್ಕ್ ಮನ್ಮನೆ, ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಸಿದ್ದಾಪುರ.